ನಾಯಿ, ಬೆಕ್ಕು ಇಲ್ಲ ಬೇರೆ ಯಾವುದಾದ್ರು ಒಂದು ಪ್ರಾಣಿ ನಮ್ಮನ್ನ ಕಚ್ಚಿದರೆ ನಾವು ಏನು ಮಾಡಬೇಕು?
ನಾಯಿ ಕಚ್ಚಿದರೆ ಅಥವಾ ಪರ್ಚಿದರೆ ಏನು ಮಾಡಬೇಕನ್ನೋದನ್ನು ಇವಾಗ ನಾವು ತಿಳ್ಕೊಳ್ಳೋಣ. ನಾಯಿ ಕಚ್ಚಿದರೆ ಅಥವಾ ಪರ್ಚಿದರೆ ನಾವು ತಕ್ಷಣವೇ ಅದನ್ನು ನೀರಿನಿಂದ, ನಲ್ಲಿ ನೀರಿನಿಂದ ಹದಿನೈದರಿಂದ ಮೂವತ್ತು ನಿಮಿಷವರೆಗೂ ನಾವು ಸೋಪ್ ಜೊತೆಗೆ ಅದನ್ನ ತೊಳ್ಕೊಬೇಕು. ನಂತರ ನಾವು ನಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಯಾವುದಾದ್ರೂ ಹಾಸ್ಪಿಟಲ್ಗೆ ನಾವು ತಕ್ಷಣವೇ ಹೋಗಿ ಅಲ್ಲಿ ಎ ಆರ್ ವಿ ಅಂತ ಆ್ಯಂಟಿ ರೇಬಿಸ್ ವ್ಯಾಕ್ಸಿನ್ ಅನ್ನೋದು ಇಂಜೆಕ್ಷನ್ನ ತಗೋಬೇಕು. ಅದು ನಮ್ಮ ದೇಹದಲ್ಲಿ ಸೆವೆನ್ ಡೇಸ್ ಆಗುತ್ತೆ ಆ್ಯಂಟಿಬಾಡೀಸ್ ಡೆವಲಪ್ ಆಗೋಕ್ಕೆ. ನಮಗೇನಾದರೂ ಆ ನಾಯಿ ಕಚ್ಚಿರೋ ಪರ್ಚಿರೋ ಜಾಗದಲ್ಲಿ ಏನಾದರೂ ರಕ್ತ ಬರ್ತಿದ್ರೆ ನಾವು ಹೈಯರ್ ಸೆಂಟರ್ಸ್ ಇಲ್ಲ ಮೆಡಿಕಲ್ ಕಾಲೇಜಲ್ಲಿ ರಿಗ್ ಅಂತ ಇಮ್ಯುನೋಗ್ಲೋಬ್ಲಿನ್ ಅನ್ನೋದು ಸಿಗುತ್ತೆ. ಅದನ್ನ ನಾವು ಗಾಯದ ಸುತ್ತ ಹಾಕ್ಸ್ಕೋಬೇಕು. ಅದನ್ನ ಹಾಕ್ಸ್ಕೊಂಡ್ರೆ ನಮ್ಮ ಅದರಲ್ಲಿ ಆ್ಯಂಟಿಬಾಡೀಸ್ ಮುಂಚೆನೇ ಇರುತ್ತೆ. ನಮ್ಮ ಬಾಡೀಲಿ ಡೈರೆಕ್ಟ್ ಆ್ಯಂಟಿಬಾಡೀಸ್ ಬರುತ್ತೆ ಅಗೇನ್ಸ್ಟ್ the ಇದು ರೇಬಿಸ್ ವ್ಯಾಕ್ಸಿನ್ನಿಂದ.
ಈಗ ನಾಯಿ ನಮ್ಮನ್ನ ಕಚ್ಚಿದರೆ ಆ ನಾಯಿನ ನಾವು ನೋಡಬೇಕಾ ನೋಡಬಾರ್ದಾ?
ನಾಯಿ ನಮಗೆ ಕಚ್ಚಿದರೆ ಆ ನಾಯಿ ಮೊದಲು ಬೀದಿ ನಾಯಿಯಾ ಮನೆ ನಾಯಿಯಾ ವಿಚಾರಿಸ್ಬೇಕು. ಅದಕ್ಕೆ ವ್ಯಾಕ್ಸಿನ್ ಹಾಕ್ಸಿದಾರಾ ಹಾಕ್ಸಿಲ್ವಾ, ಹಾಕ್ಸಿದರೆ ಕಂಪ್ಲೀಟ್ ಹಾಕ್ಸಿದಾರಾ ಇಲ್ಲ ಸ್ವಲ್ಪನೇ ಪಾರ್ಷಿಯಲ್ ಹಾಕ್ಸಿದಾರಾ, ಅದನ್ನೆಲ್ಲ ವಿಚಾರಿಸ್ಬೇಕು. ಅದು ಬೀದಿ ನಾಯಿ ಆಗಿದ್ದರೆ ನೀವು ಆದಷ್ಟು ಮತ್ತೆ ಅದ್ರ ಕಡೆ ಅಂದರೆ ದೂರದಿಂದ ಅಬ್ಸರ್ವ್ ಮಾಡಿ ಒಂದು ಟೆನ್ ಡೇಸು. ಅದು ಹುಷಾರಾಗಿದ್ದರೆ ನೀವು ಹುಷಾರಾಗಿರ್ತೀರ ಅಂತ ಅರ್ಥ. ಅದಕ್ಕೇನಾದರೂ ಕಾಯಿಲೆ ಬರೋದು ಇಲ್ಲ ಅಷ್ಟು ಟೆನ್ ಡೇಸಲ್ಲೇ ಅದು ಸತ್ತೋಯ್ತಂದರೆ ಅದಕ್ಕೆ ಏನಾದರೂ ಕಾಯಿಲೆಯಿಂದ ಮೋಸ್ಟ್ಲಿ ರೇಬಿಸೇ ಇರ್ಬೋದು ಅಂತ ಸಸ್ಪೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಟೆನ್ ಡೇಸ್ ಅಬ್ಸರ್ವೇಷನಲ್ಲಿ ನಾಯಿನ ನೀವು ದೂರದಿಂದ, ಆದಷ್ಟು ದೂರದಿಂದ ಮತ್ತೆ ಕಚ್ಕೋಬೇಡಿ, ದೂರದಿಂದ ನೋಡಿ ಇದು ಮಾಡ್ಕೋಬೋದು. ಇದು ಪೆಟ್ ನಾಯಿ, ಮನೆ ನಾಯಿ ಆದರೆ ಮನೆ ನಾಯಿನ ಟೆನ್ ಡೇಸಲ್ಲಿ ಅಬ್ಸರ್ವೇಷನ್ ಮಾಡಿ ಇದ್ದರೆ ಸಾಕು. ಆದರೆ ನೀವು ಇಮ್ಯುನೈಸೇಷನು ನಿಮ್ಮ ಪಾಡಿಗೆ ನೀವು ಕಂಟಿನ್ಯೂ ಮಾಡ್ತಿರಬೇಕು.
ನಾಯಿಗೆ ಏನೇನು ಆಗುತ್ತೆ?
ನಾಯಿ ಸಿಮ್ಟಮ್ಸ, ನಾಯಿಗೆ ಮೊದಲು ನಾಯಿ ಎರಡು ಥರ ಇರುತ್ತೆ. ಒಂದು ಫುಲ್ ಇದು ಎನರ್ಜಿ ಬಂದಂಗೆ ಆ ಥರ ಇರುತ್ತೆ, ಒಂದು ಫುಲ್ ಡಂಬ್ ಇದ್ದಂಗೆ. ಎರಡು ಟೈಪ್, ಫ್ಯೂರಿಯಸ್ ಡಾಗ್ ಅಂತ ಮತ್ತು ಒಂದು ಡಮ್ ಡಾಗ್ ಅಂತ. ಫ್ಯೂರಿಯಸ್ ಡಾಗ್ ಅಂದರೆ ಫುಲ್ ಅಜಿಟೇಷನ್ನು, ಇರೋ ಬರೋರಿಗೆಲ್ಲ ಒಂದು ನಾಲ್ಕೈದು ಜನಕ್ಕೆ ನಿಮ್ಮ ಏರಿಯಾದಲ್ಲಿ ಕಚ್ಚಿರೋ ಥರ, ಮತ್ತು ಅದು ಅದರಿಂದ ಸಲೈವ ಸೆಕ್ರೀಷನ್ನು, ಮತ್ತು ಈ ಎಲ್ಲ ಕಡೆ ಓಡಾಡೋದು, ಮೀನ್ಸ್ ವಿತ್ ಮತ್ತು ಜಾಸ್ತಿ ಬೊಗಳೋದು, ಆ ಥರ ಸಿಮ್ಟಮ್ಸ್ ಇರುತ್ತೆ. ಮತ್ತು ಕೊನೆ ಕೊನೆಗೆ ಅದಕ್ಕೆ ಪ್ಯಾರಲೈಸಿಸ್ ಆಗಿ ಇದು ಏರೋಫೋಬಿಯಾ ಅಂತಾರೆ, ಹೈಡ್ರೋಫೋಬಿಯಾ ಆಗಿ ಅದು ಸಾಯೋ ಚಾನ್ಸಸ್ ಇರುತ್ತೆ. ಡಮ್ ನಾಯಿ ಅಂದರೆ ಒಂದೇ ಕಡೆ ಇರುತ್ತೆ ಅದು, ಅದ್ರ ಪಾಡಿಗೆ ಅದು ಇರುತ್ತೆ. ಅದೇನೂ ಒಂದು ಏನೂ ಆ್ಯಕ್ಟಿವೇ ಇರಲ್ಲ, ಇನ್ಆ್ಯಕ್ಟಿವ್ ಗತೆ ಒಂದೇ ಕಡೆ ಬಿದ್ದೋರ ಗತೆ ಇರುತ್ತೆ. ಅದು ಡಮ್ ಡಾಗ್.
ಈಗ ಹೈಡ್ರೋಫೋಬಿಯಾ ಅಂದರೆ ಏನು? ನಾಯಿ ಚೆನ್ನಾಗಿದ್ದರೆ ಕೂಡ ವ್ಯಾಕ್ಸಿನೇಷನ್ನ ಕರೆಕ್ಟಾಗಿ ತೊಗೋಬೇಕು. ಡೇಟೆಲ್ಲ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಡೇಟ್ ಮಿಸ್ ಆದರೆ ತಿರ್ಗಾ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಾಗ್ಬೋದು. ಹಂಗೆ ಮಾಡಿದರೆ ನಿಮಗೆ ವ್ಯಾಕ್ಸಿನ್ದು ಕರೆಕ್ಟ್ ಟೈಮ್ಲಿ ಎಫೆಕ್ಟ್ ಬರೋದು ತುಂಬ ತೊಂದರೆ ಆಗ್ಬೋದು.